ಹಾಯ್, ಬಹಳಷ್ಟು ಜನರಿಗೆ ಈ SWP ಅನ್ನುವಂಥ ಒಂದು ಮ್ಯಾಜಿಕ್ಕನ್ನು ಈ ಫೈನಾನ್ಷಿಯಲ್ ಎಕ್ಸ್ಪರ್ಟ್ಸು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೇಳಿಬಿಟ್ಟಿದ್ದಾರೆ. ಇದರಿಂದ ಮನಗಂಡು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಸಿಂಪ್ಲಿ ಮ್ಯೂಚುವಲ್ ಫಂಡ್ದಲ್ಲಿ ಇನ್ವೆಸ್ಟ್ ಮಾಡೋದು, SWP start ಮಾಡಿದ್ರೆ ನನ್ನ ಲೈಫ್ ಸೇಫ್ ಅಂತ ತಿಳ್ಕೊಂಡಿದ್ದಾರೆ. ಆ ಥರ ಏನಿಲ್ಲ. It is one of the most dangerous concept ಅಂತ ಹೇಳ್ತೀನಿ. ಯಾಕೆ ಅಂದರೆ ಬಹಳಷ್ಟು ಜನರಿಗೆ ಎಷ್ಟು ವಿಡ್ರಾ ಮಾಡ್ಕೋಬೇಕು ಅಂದರೆ, ನಾನು ಹೂಡಿಕೆ ಮಾಡಿದ ನಂತರ ಆ ಹೂಡಿಕೆಯಿಂದ ನಾನು ಎಷ್ಟು SWP set ಮಾಡಬೇಕು ಅಥವಾ ಸಿಸ್ಟಮೆಟಿಕ್ ವಿಡ್ರಾವಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಜನರಿಗೆ ಒಂದು ಅರಿವೇ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನೀವು ನಿಮ್ಮ ಸೇಫೆಸ್ಟ್ ಸೇಫ್ ವಿಡ್ರಾವಲ್ ರೇಟ್ ಎಷ್ಟಿರಬೇಕು, ಯಾಕಿರಬೇಕು, ಯಾವ ಥರ ಸ್ಟ್ರಾಟಜಿಯನ್ನು ನೀವು ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಭಾಳಷ್ಟು ಜನರಿಗೆ ಈ SWP ಅಂತ ಹೇಳ್ತಾರಲ್ಲ, ಇವರಿಗೆ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟೇ ಗೊತ್ತಿಲ್ಲ. ಏನಂದರೆ sequence of returns risk. Sequence of returns risk ಅಂದರೆ, ಟೇಕ್ ಫಾರ್ ಎಕ್ಸಾಂಪಲ್, ನೀವು 1 ಕೋಟಿಯನ್ನು ಎಲ್ಲಾದರೂ ಹೂಡಿಕೆ ಮಾಡಿದ್ದೀರ ಅಂತ ತಿಳ್ಕೊಳ್ಳಿ. 1 ಕೋಟಿಯನ್ನು ಹೂಡಿಕೆ ಮಾಡಿದ ನಂತರ ಅದರಿಂದ ನೀವು ಆ ಪ್ರಾಡಕ್ಟು ಮತ್ತು ಅಸೆಟ್ಟು ಹಿಂದೆ ಒಂದು 8ರಿಂದ 10% ರಿಟರ್ನ್ಸ್ ಕೊಟ್ಟಿದೆ ಅಂದ್ಬಿಟ್ಟು ನೀವು 8ರಿಂದ 10% SWP set ಮಾಡಿದರೆ ಫೈನು. ಬಟ್ ಏನಾಗುತ್ತಂದರೆ, ನೀವು ಮಾರ್ಕೆಟ್ ಲಿಂಕ್ಡ್ ಇನ್ಸ್ಟ್ರೂಮೆಂಟ್ಸ್ದಲ್ಲಿ ಇನ್ವೆಸ್ಟ್ ಮಾಡಿರೋದ್ರಿಂದ ಒಂದು ಸಾರಿ 8% ಕೊಡ್ಬೋದು, ಒಂದು ಸಾರಿ 0 ರಿಟರ್ನ್ಸ್ ಕೊಡ್ಬೋದು, ಒಂದು ಸಾರಿ 15% ರಿಟರ್ನ್ಸ್ ಕೊಡ್ಬೋದು. ಸೊ ಇಂಥ ಸಿಚುವೇಶನ್ದಲ್ಲಿ ಅಕಸ್ಮಾತ್ ನಿಮ್ಮ safe withdrawal rate equal to the past returns ಇದ್ದಾಗ ಏನಾಗುತ್ತಂದರೆ, ಎವ್ರಿ ಇಯರು ಆ ಅಸೆಟ್ಟು ಅಥವಾ ಪ್ರಾಡಕ್ಟು ಆ 1 ಕೋಟಿ ಮೇಲೆ 8%ಗಿಂತ ಹೆಚ್ಚಿಗೆ ರಿಟರ್ನ್ಸ್ ಕೊಟ್ಟರೆ ಒಳ್ಳೆಯದು, ನೀವು ಪ್ರಾಫಿಟ್ಟಿಂದಾನೇ ತಗೊಂಡಾಗುತ್ತೆ. ಅಕಸ್ಮಾತು ಆ ಪ್ರಾಡಕ್ಟು ಅಥವಾ ಅಸೆಟ್ಟು 8%ಗಿಂತ ರಿಟರ್ನ್ಸ್ ಕೊಟ್ಟು ಹೆಚ್ಚಿಗೆ ರಿಟರ್ನ್ ಕೊಟ್ಟಿಲ್ಲ ಅಂದರೆ ನಿಮಗೇನಾಗುತ್ತಂದರೆ, you start to withdraw from the principal, ಅಸಲಿಂದಾನೇ withdraw ಮಾಡ್ಕೊಂಡಂಗಾಗುತ್ತೆ. So ಇದರಿಂದ ಏನಾಗುತ್ತಂದರೆ, ನೀವು ಈ ಹೂಡಿಕೆ ಮಾಡಿರುವಂಥ ದುಡ್ಡು ಇಷ್ಟು ವರ್ಷ ಬರ್ಬೋದಂತ ಏನು ಅನ್ಕೊಂಡಿರ್ತೀರಲ್ಲ, ಅದಕ್ಕಿಂತ ಮೊದಲೇ ಖಾಲಿ ಆಗುವ ಚಾನ್ಸಸ್ ಇರುತ್ತೆ. ಇದನ್ನ ಸೀಕ್ವೆನ್ಸ್ ಆಫ್ ರಿಟರ್ನ್ಸ್ ರಿಸ್ಕ್ ಅಂತಾರೆ. ಈ ವಿಷಯದ ಬಗ್ಗೆ ಬಹಳಷ್ಟು ಜನರಿಗೆ, ಎಸ್ಪೆಷಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಬಿಟ್ಟು SWP SWP eighth wonder of the world ಥರ ಏನು ಬಿಂಬಿತಗೊಳಿಸ್ತಾರಲ್ಲ, ಇವ್ರು ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಹಾಗಾದರೆ ನಿಮ್ಮ ಹೂಡಿಕೆಯಿಂದ ಮ್ಯೂಚುವಲ್ ಫಂಡ್ದಲ್ಲಿ SWP rate ಎಷ್ಟಿರಬೇಕು, ಎಷ್ಟು ಸೇಫೆಸ್ಟ್ ರೇಟ್ ಇರಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟ್ ಪಾಯಿಂಟ್ ಏನಂದರೆ, don't compare the past returns. ಹಿಂದೆ ಏನೋ ರಿಟರ್ನ್ಸ್ ಕೊಟ್ಟಿದೆ, 12ರಿಂದ 15% ರಿಟರ್ನ್ ಕೊಟ್ಟಿದೆ ಅಂದ್ಬಿಟ್ಟು ನೀವೇ ಅದನ್ನು 12ರಿಂದ 15% ಅಷ್ಟು SWP rate set ಮಾಡಿದರೆ, ಅಕಸ್ಮಾತ್ ನಾನು ಆಗಲೇ ಹೇಳಿದಾಗೆ ಸೀಕ್ವೆನ್ಸ್ ಆಫ್ ರಿಟರ್ನ್ಸ್ ರಿಸ್ಕಿಂದ ನಿಮ್ಮ ದುಡ್ಡು ಬೇಗ ಖಾಲಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು SWP rate set ಮಾಡುವಾಗ ಹಿಂದೆ ಕೊಟ್ಟಿರುವಂತಹ ರಿಟರ್ನ್ಸನ್ನು ಗಮನದಲ್ಲಿಟ್ಟುಕೊಂಡು ಬಿಟ್ಟು ಮಾಡಬೇಡಿ.
ಒಂದನೇ ಪಾಯಿಂಟು. ಎರಡನೇ ಪಾಯಿಂಟು, ಎಲ್ಲ ದುಡ್ಡನ್ನು ಹೋಗ್ಬಿಟ್ಟು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಇನ್ಸ್ಟ್ರೂಮೆಂಟ್ಸು ಅಥವಾ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬೇಡಿ. ಪಾಸ್ಟ್ ರಿಟರ್ನ್ಸ್ ಚೆನ್ನಾಗಿರ್ಬೋದು, ಬಟ್ ಹಾಗಂದ ತಕ್ಷಣ ಮುಂದೇನೂ ಇದೇ ರಿಟರ್ನ್ಸ್ ಬರುತ್ತಂತ ಏನಿಲ್ಲ. ಮಾರ್ಕೆಟ್ ಕ್ರ್ಯಾಶ್ ಆದರೆ ಅಥವಾ ಪ್ರೊಲಾಂಗ್ಡ್ ಅಂದರೆ ಒಂದು 4ರಿಂದ 5 ವರ್ಷ ಆ ಮಾರ್ಕೆಟು ಬ್ಯಾಂಕ್ FDಗಳಿಗಿಂತ ಕಮ್ಮಿ ರಿಟರ್ನ್ಸ್ ಕೊಡುವಂಥ ಚಾನ್ಸಸ್ ಇರೋದ್ರಿಂದ ನೀವು ಒಂದೇ ಅಸೆಟ್ನಲ್ಲಿ ಹೂಡಿಕೆ ಮಾಡಿದ್ರೆ ರಿಸ್ಕ್ ಹೆಚ್ಚಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಡೈವರ್ಸಿಫೈ ಮಾಡಲೇಬೇಕು. ಎಷ್ಟು ಇಕ್ವಿಟಿಗೆ ಹಾಕಬೇಕು, ಎಷ್ಟು ಡೆಟ್ ಇನ್ಸ್ಟ್ರೂಮೆಂಟ್ಸಿಗೆ ಹಾಕಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. But don't rely on a single asset class ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮೂರನೇದು, ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಇದ್ದೀರಿ ಆ ಅಸೆಟ್ ಬಗ್ಗೆ, ಅದು ಮ್ಯಾಟರ್ ಆಗುತ್ತೆ. ಫಾರ್ ಎಕ್ಸಾಂಪಲು, ನೀವು ರಿಟೈರ್ ಆಗಿದ್ದೀರ ಅಂತ ತಿಳ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ SWP ಬಗ್ಗೆ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲ ಹೋಗ್ಬಿಟ್ಟು ಇಕ್ವಿಟಿ ಮಾರ್ಕೆಟ್ದಲ್ಲಿ ಹಾಕಿದ್ರಿ. ಅಕಸ್ಮಾತ್ ಮಾರ್ಕೆಟ್ ಕ್ರ್ಯಾಶ್ ಆಯಿತು, 30ರಿಂದ 40% ಡೌನ್ ಆಯಿತು, ಅಥವಾ ಒಂದು 4-5 ವರ್ಷ ಮಾರ್ಕೆಟ್ ರಿಟರ್ನೇ ಕೊಡಲಿಲ್ಲ ನಿಮಗೆ, ಬ್ಯಾಂಕ್ FDಗಿಂತ ಕಡಿಮೆ ರಿಟರ್ನ್ಸ್ ಕೊಟ್ಟು, ಆವಾಗ ನಿಮ್ಮ ಮೆಂಟಲ್ ಸ್ಥಿತಿ ಹೇಗಿರುತ್ತೆ? ಅದೇ ರೀತಿ ನಿಮ್ಮ ಫೈನಾನ್ಸಿಗೆ ಈ ಥರ ಹೊಡೆತ ಕೊಟ್ಟಾಗ ನೀವು ಎಷ್ಟು ಹೊಡೆತವನ್ನು ಸಹಿಸಿಕೊಳ್ಳಿಕ್ಕೆ ರೆಡಿ ಇದ್ದೀರಿ ಅನ್ನೋದ್ರ ಬಗ್ಗೆ ನೀವು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದನೇ ಪಾಯಿಂಟು, ಪಾಸ್ಟ್ ರಿಟರ್ನ್ಸ್ ನೋಡಿಬಿಟ್ಟು ಹೂಡಿಕೆ ಮಾಡಬೇಡಿ. ಎರಡನೇದ್ದು, ಎಲ್ಲದೂ ಹೋಗ್ಬಿಟ್ಟು ಇಕ್ವಿಟಿ ಮಾರ್ಕೆಟ್ದಲ್ಲಿ ಹಾಕಬೇಡಿ. ಮೂರನೇದ್ದು, ನೀವು ಮೆಂಟಲಿ ಎಷ್ಟು ಪ್ರಿಪೇರ್ ಇದ್ದೀರಿ ಡೌನ್ ಟ್ರೆಂಡಿಗೆ, ಅದನ್ನು ಕೂಡ ಮನಗಂಡು ನೀವು ಹೂಡಿಕೆ ಮಾಡೋದು ಒಳ್ಳೆಯದು. ಹಾಗಾದರೆ ಸೇಫ್ ವಿಡ್ರಾವಲ್ ರೇಟು ಅಂದರೆ SWP safe ಆಗಿ ಎಷ್ಟು ನಾವು ಸೆಟ್ ಮಾಡ್ಬೋದು ಅಂದರೆ ಅಪ್ರಾಕ್ಸಿಮೇಟ್ಲಿ ಅರೌಂಡ್ 3 to 3.5% ಅಂತ ಹೇಳ್ಬೋದು. ಭಾಳಷ್ಟು ವೆಸ್ಟರ್ನ್ದಲ್ಲಿ ಒಂದು ಸೆಟ್ ಮಾಡಿದ್ದಾರೆ, ಅಂದರೆ SWP rate ಎಷ್ಟು ಅಥವಾ ಸಿಸ್ಟಮೆಟಿಕ್ ಆಗಿರುವಂಥ ಒಂದು ರೇಟ್ ಎಷ್ಟು ಇರ್ಬೇಕಂದ್ರೆ 4% ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ don't put more than 3 to 3.5% of the safe withdrawal rate or SWP rate ಅಂತ ಹೇಳಲಿಕ್ಕೆ ಬಯಸ್ತೀನಿ. ನೀವು ಕೇಳ್ಬೋದು, ಇದು ಎಂಥ ಒಂದು ಜೋಕಿಂಗ್ ಅಂತ. ಯಾಕೆ ಅಂದರೆ ನೀವು 1 ಕೋಟಿ ಇದ್ದರೆ ಬ್ಯಾಂಕ್ನಲ್ಲಿ ಇಟ್ಟರೆ 6ರಿಂದ 7% ಇವತ್ತೇ ಬರುತ್ತೆ, ಅಂದರೆ 6ರಿಂದ 7 ಲಕ್ಷ ಬರುತ್ತೆ. ಬಟ್ ನಾನು ಹೇಳ್ತಾ ಇರೋದು 3ರಿಂದ 3.5 ಲಕ್ಷ ತಗೊಳ್ಳಿ ಅಂತ. ಯಾಕೆ ಅಂದರೆ ನಿಮಗೆ ಈ ಹೊಡೆತ ಅಂದರೆ ಇನ್ಫ್ಲೇಷನ್ನ ಹೊಡೆತದ ಬಗ್ಗೆ ನಿಮಗೆ ಅರಿವೇ ಇಲ್ಲ. ನಾನು 3 to 3.5% ಹೇಳುವಾಗ ನೀವೇನಾದರೂ 1 ಕೋಟಿ ರೂಪಾಯಿಯನ್ನು ಇನ್ವೆಸ್ಟ್ ಮಾಡ್ತಾ ಇದ್ದರೆ 3ರಿಂದ 3.5%ನ್ನು ವಿಡ್ರಾ ಮಾಡ್ಕೊಳ್ಳಿ. ಅಂದರೆ 3ರಿಂದ 3.5 ಲಕ್ಷ ರೂಪಾಯಿ ಈ ವರ್ಷ ವಿಡ್ರಾ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಯರು ಇನ್ಫ್ಲೇಷನ್ ಅಡ್ಜಸ್ಟೆಡ್ 3ರಿಂದ 3.5, ಹೀಗೆ ಎವ್ರಿ ಇಯರ್ ಇನ್ಫ್ಲೇಷನ್ ಅಡ್ಜಸ್ಟೆಡ್ ನೀವು ವಿಡ್ರಾ ಮಾಡ್ಕೊಂತ ಹೋದರೆ ಈ ಸೇಫ್ ವಿಡ್ರಾವಲ್ ರೇಟಿಂದ ಅಂದರೆ 3ರಿಂದ 3.5% ಸೇಫ್ ವಿಡ್ರಾವಲಿಂದ ನೀವು ಸೆಟ್ ಮಾಡಿರುವಂಥ ಅಥವಾ ನೀವು ಹೂಡಿಕೆ ಮಾಡಿರುವಂಥ ಅಮೌಂಟು ಫಾರ್ ಎವರ್ ಉಳಿಯುತ್ತಿದೆ ಅಂತ ಹೇಳ್ತೀನಿ. ಎಲ್ಲೋ ಹೋಗ್ಬಿಟ್ಟು 10ರಿಂದ 12% ರಿಟರ್ನ್ ಕೊಟ್ಟಿದೆ, ಈ ಇಕ್ವಿಟಿ ಮ್ಯೂಚುವಲ್ ಫಂಡ್ ಚೆನ್ನಾಗಿ ಕೊಟ್ಟಿದೆ, ಮುಂದೆ ನಾವು ಅಷ್ಟು ಕೊಡ್ಬೋದು, 12% ಕೊಟ್ಟಿದೆ ಅಂದರೆ 10% ಸೆಟ್ ಮಾಡ್ಬಿಡೋಣ ಅಂದರೆ ನಿಮಗೆ ಅದು ತುಂಬ ಒಂದು ಡೇಂಜರಸ್ ಮೂವ್ ಅಂತ ಹೇಳ್ತೀನಿ.
ಈವನ್ ಫಾರ್ ಎಕ್ಸಾಂಪಲ್, ನಾನು ಹೋಗ್ಬಿಟ್ಟು ಎಲ್ಲ ಬ್ಯಾಂಕ್ FDಯಲ್ಲಿ ಇಡ್ತೀನಿ, 6% ಕೊಡುತ್ತಲ್ಲ ಗ್ಯಾರಂಟಿಯಾಗಿ, 6% safe withdrawal rate set ಮಾಡಿಬಿಡ್ತೀನಿ ಅಂದರೆ 6% ನಾನು ಎವ್ರಿ ಇಯರ್ ವಿಡ್ರಾ ಮಾಡ್ತೀನಿ ಅಂದರೆ ಅದು ಕೂಡ ರಿಸ್ಕಿನೇ. ಆ 1 ಕೋಟಿ ಹೂಡಿಕೆ ಮಾಡಿ 6% ಅಂದರೆ 6 ಲಕ್ಷ ಆಯಿತು. 6 ಲಕ್ಷ ನೀವು ವಿಡ್ರಾ ಮಾಡ್ತಾ ಹೋದರೆ ಈಗ ನಿಮ್ಮ ಖರ್ಚು ಸಾಗ್ಬೋದು. But over the period of a time, because of the inflation, ಅದೇ 6 ಲಕ್ಷ ಅಥವಾ ಅದೇ 6% ರಿಟರ್ನ್ಸು ನಿಮಗೆ ಸಸ್ಟೇನ್ ಆಗಲಿಕ್ಕೆ ಡಿಫಿಕಲ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇನ್ಫ್ಲೇಷನನ್ನು ನೀವು ಬೀಟ್ ಮಾಡ್ಬೇಕಂದ್ರೆ you have to set as low as the SWP rate. 3ರಿಂದ 3.5% safe ಆಗಿ ವಿಡ್ರಾ ಮಾಡ್ತಾ ಹೋಗೋದು ಒಳ್ಳೆಯದು. ಯಾರೋ ಹೇಳಿದ್ದಾರೆ ಅಂದ್ಬಿಟ್ಟು ಎಲ್ಲದೂ ಹೋಗ್ಬಿಟ್ಟು ಇಕ್ವಿಟಿಯಲ್ಲಿ ಹಾಕಬೇಡಿ. ಯಾರೇ ಹೇಳಿದ್ದಾರೆ ಅಂದ್ಬಿಟ್ಟು ಅಥವಾ ಪಾಸ್ಟ್ ರಿಟರ್ನ್ಸ್ ಇದೆ ಅಂದ್ಬಿಟ್ಟು 10ರಿಂದ 12% SWP ರೇಟನ್ನು ಸೆಟ್ ಮಾಡಬೇಡಿ. It is a dangerous move ಅಂತ ನಾನು ಹೇಳಿಕ್ಕೆ ಬಯಸ್ತೀನಿ. Thank you for watching this video.